ನಮ್ಮ ಹತ್ರ ಅದು ಇಲ್ಲೇ ಇಲ್ಲ ಗೈಸ್, ನಮ್ಮ ಹತ್ರ ಅದು ಇಲ್ಲೇ ಇಲ್ಲ. ನಮ್ಮ ಗೆಳೆಯ ಭಾಳ ಇವತ್ತು ಫಾರ್ಮ್ನಾಗ ಅದಾನ್ರಿ.
ನಮ್ಮ ಗೆಳೆಯ ಫುಲ್ ಸೀರಿಯಸ್ ತಗೊಂಡ್ಬಿಟ್ಟನ್ರಿ.
ಗಾಯ್ಸ್, ದೊಡ್ಡ ಮಂದಿ ಮಾತು ಎಂದೂ ಕೇಳಬೇಡ್ರಿ ಗಾಯ್ಸ್.
ಗೈಸ್, ಅವನೇನ್ ಹಂಗೆ ಕೇಳ್ತಿರ್ತೀರಿ ಗೈಸ್.
ನಮಸ್ಕಾರ ರೀ ಎಲ್ಲರಿಗೂ. ನಿಮಗೆ ಗೊತ್ತಿರ್ಬೇಕು ನಾವು ಯಾವಾಗ ಮಾಡತ್ತೇವೆ ಅಂಥೇಳಿ. ಇದು minecraft. ನಾವು minecraftದಾಗ ಒಂದು ಹೊಸ SMP ಚಾಲೂ ಮಾಡೇವಿ, Jawari SMP. ಇವ NFX warrior, ಇವ ಅಕುಲ. ಬರ್ರಿ ಆಡೋಣಂತ.
ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ರೀ.
ನಡ್ರಿ ಆಡ್ರಿ, ಏನ್ ಆಡೋಣ ಇವಾಗ?
ಗೇಮರ್ ಬಾಯ್ ಆರಾಮಿದಿರಲ್ರಿ?
ನಮಸ್ಕಾರ ನಮಸ್ಕಾರ. ದೊಡ್ಡ ಮಂದಿಗೆ ಹೆಂಗದಿರಿ ನೀವು ಎದುರು ದೊಡ್ಡ ಮಂದಿ?
ನಡ್ರಿ, ಏನು ಮಾಡೋಣ ಈಗ NFX ಅವ್ರೆ?
ಏ ಮೊದಲ ಬೇಸಿಕ್ ಸಾಮಾನ್ ಮಾಡುವಂತ ವುಡ್ ಗಿಡ್ ಕಟ್ ಮಾಡ್ರಿ.
ಓಕೆ, ಕಟ್ ಮಾಡ್ಕೊರಿ ಎಲ್ಲರೂ.
ಹೌದ್ರಿ, ನಡ್ರಿ.
ವುಡ್ ಅದು ಕಟ್ ಮಾಡ್ರಿ ನಿಮ್ ನಿಮ್ ವುಡ್. ಆಮ್ಯಾಗ ಏ ನಮ್ದೇ ಬರ್ತದೆ.
ನೀವು ಬೇರೆ ಗಿಡ ಕಡಿಯೋರಿ, ನೀವು ಬೇರೆ ಗಿಡ ಕಡೀರಿ.
ಏ ನೀವ್ ಏನ್ರಿ ನಮ್ ಗಿಡ ಕಡ್ದಲ್ಲೇ ಕಡಿತಿರ್ಲ ನೀವು. ಓ ಎಲ್ಲಾರು ಕಡೆ ಆತರ.
ಇಬ್ರು ಒಂದೇ
ಎಲ್ಲರೂ ಗಿಡ ಕಡೆ ಆತಾರೆ.
ಏನ್
ನಿಮ್ಮ ನಿಮ್ಮ ಸಾಮಾನು ಗೊಳೆ ಮಾಡಿರಿ ಪಟ ಪಟ.
Okay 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 by, ಇದ್ರಾಗ ಹೆಂಗ್ ಮಾಡಮ್ ಹೇಳಿ ಹೇಳಿ.
ಗೈಸ್, ಇದು ನಮ್ಮ ಫಸ್ಟ್ SMP. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೆ ಹೊಟ್ಟೆ ಹಾಕೋರಿ.
Yes yes, full excited. Full ಹೊಟ್ಟಿಗೆ ಹಾಕರಿ ನಡಿತೈತಿ. ಫಸ್ಟ್ SMP ಕನ್ನಡದಾಗ
ಪಟ್ಟ ಹಾಕೋಬೇಡ್ರಿ.
ಫಸ್ಟ್ SMP ನಮ್ಮದು. ನಿಮ್ಗೆ ಹೆಂಗೆ ಅನಿಸ್ತೈತಿ ಕಮೆಂಟ್ ಮಾಡಿ ಹೇಳ್ರಿ.
ಕನ್ನಡದಾಗ ಮತ್ ಹೆಂಗ ಅನಸ್ತೈತಿ ಕಮೆಂಟ್ ಮಾಡ್ರಿ.
NFX ಅವ್ರೆ, ನಮ್ದು ಫಸ್ಟ್ ಗೋಲ್ ಏನೀಗ?
ಬೈ ಗೋಲ್ ಅಂತ ಏನ್ ದೊಡ್ಡದೇನಿಲ್ಲ.
ಈಗ ಫಸ್ಟಿಗೆ ನಾವು ಸ್ಟೋನ್ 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 ಮಾಡೋಣ.
ಏ ಓ ಬೈ, ನೀ
ಸ್ಟೋನಿನ ಸಾಮಾನುಗಳು ಮಾಡಿ ಐರನ್ಗಳು
ಅದು
ಹೌದಲ್ಲ,
ನಾವು ಸ್ಟೋನ್.
ಹೇಳಕ್ ನೀ ಐರನ್ ಗೋಲಮ್ ಅದ. ಮೊದಲ್ ಮೇನ್ ಗೋಲ್ ಏನಂದ್ರ ಇವತ್ತಿನ ವಿಡಿಯೋದ ಮೇನ್ ನಮಗ್ ವಿಲೇಜ್ ಹುಡುಕಾಡೋದ.
ನಾವು
ವಿಲೇಜ್ ಹುಡುಕ್ಯಾಡಿ ನಮ್ಮ ಬೇಸಿಕ್ ಆರ್ಮರ್ ಐರನ್ ಆರ್ಮರ್ ಮಾಡ್ಕೊಳಮಂತ. ಆಗ್ತೈತಿಲ್ರಿ ಇವತ್ತ? ಜೋಶ್ ಐತಿಲ್ಲ?
ಏ ಮಾಡು ಮಲ್ರಿ, ನೀವು ಹೆಂಗೆ ನೀವು
ಜೋಶ್ ಇರ್ಬೇಕು, ಫುಲ್ ಜೋಶ್ ಇರ್ಬೇಕು.
ಫುಲ್ ಜೋಶ್ನಾಗ ಅದೇವ್ರಿ ನಾವು.
ಏ ಬ್ರೋ ನೋಡಿ ತಿರುಗಿ ಫೋನ್ ಮಾಡ್ಕೊಂಡ್ಬಿಟ್ಟ.
ನಡ್ರಿ, ನಾವ್ ಹತ್ರ ಮುಂದೆ ಅಡ್ವಾನ್ಸ್ ಸಿಗತ್ತವ್ರಿ.
ಅಕುಲವ್ರು ಭಾಳ ಮುಂದೆ ಹೋಗ್ಯಾರ ಈಗ, ನಾವು ಹಿಂದೆ ಉಳಿದ್ ಬೇಡ. ಜಲ್ದಿ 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 ನಿಮ್ಮ ಸಾಮಾನು ಕಲೆಕ್ಟ್ ಮಾಡ್ಕೋರಿ.
ನಾವ್ ಬ್ಯಾಡ ಬ್ಯಾಡ ಬ್ಯಾಡ.
ಪಟ್ನೆ ನಿಮ್ಮ ನಿಮ್ಮ ಬೆಡ್ ಮಾಡ್ಕೋರಿ. ರಾತ್ರಿ ಇಲ್ಲಿ ಕಾಕಾಗಳು ಬರ್ತಾರ.
ಏ ಹೌದ್ರಿ, ರಾತ್ರಿ ಇಲ್ಲಿ ಕಾಕಾಗಳು ಮಾಮಗಳು ಎಲ್ಲಾ ಬರ್ತಾರೆ ನಮ್ಮ ಹೊಡ್ಯಾಕ.
ಎಲ್ಲ ಕ್ರೀಪರ್ಸ್ ಬರ್ತಾವ್ರಿ, ಕ್ರೀಪರ್ಸ್.
ಕುರಿ ಅಣ್ಣಾರ ನಮಗೆ ಕ್ಷಮಿಸ್ಬಿಡ್ರಿ, ನೀವು ನಮಗೆ ಬೇಕು, ಕ್ಷಮಿಸ್ಬಿಡೋಣ, ನಿಮ್ಗೆ ಹೊಡೆದೇವು ನಾವು.
ಅಕ್ಕಲೋರೇ ಇದು ತೆಗಿಬೇಡ್ರಿ
ಪಟ ಪಟ ಶೀಪ್ ವೂಲ್ ಕಲೆಕ್ಟ್ ಮಾಡ್ಕೋರಿ, ಬೆಡ್ ಮಾಡೋಣಂತ.
ತೆಗಿಬೇಡ್ರಿ. ಏ ತಡ್ರಿ, ನೀವು ಏನ್ರಿ ನೀವು ತೆಗ್ದೇ ಬಿಡ್ತೀರಾ?
ಇವ್ರ ಕಡೆನೇ ಐತ್ರಿ, ನಮ್ ಕಡೆ ಇಲ್ರಿ.
ಏ ನೀವ್ ಹಂಗ್ ಮಾಡ್ಬೇಡ್ರಿ.
ನನ್ನ ಕಡೆ 2 ಬೆಡ್ ಅದಾವು, ಬರ್ರಿ ಯಾರಿಗೆ ಬೇಕು
ರೂಲ್ ಇಲ್ಲ. ಏ ಗೈಸ್, ನನಗ್ ಸ್ಪಾನ್ಸರ್ ಮಾಡ್ರಿ ಗೇಮರ್ ಬಾಯ್.
ಗೈಸ್ ಗೈಸ್, ನನಗೊಂದು ಬೇಕಾಗಿತ್ತು,
ತಗೋರಿ, ಯಾರಿಗೆ ಬೇಕು ತಗೋರಿ.
ಏ gamer boy, gamer boy, here
ನನಗೊಂದು ಬೇಕಾಗಿತ್ತು ಬೆಡ್.
ಇಲ್ಲಿ ಇಲ್ಲೇ ಇಲ್ಲೇ ಇದೆ ರೀ, ಇಲ್ಲೇ ಇದೆ, ಇಲ್ಲೇ ಇದೆ.
ಇಲ್ಲಿ ಇಲ್ಲಿ
ನನಗೆ ಒಂದೇ ಒಂದೇ ಒಂದು ಊಲು ಸಾಕು, ಒಂದು ಊಲು ಸಾಕು.
ನಿಮ್ಮ ಊರ್ಲನು ನೀವೇ ಕಲೆಕ್ಟ್ ಮಾಡ್ಕೋರಿ.
ಇಲ್ಲಿ.
ಏ ಹೀಗ ಮಾಡಬೇಡ ರೀ ಗೈಸ್, ಹಿಂಗೆ ಮಾಡಬೇಡ್ರಿ ಗೈಸ್.
ನಾ ಇಲ್ಲಿ ಮುಂದಕ್ಕಂತ ಬಂದೇನ್ರಿ, ಬಟ್ ಶೀಪೇ ಇಲ್ರಿ. ಇವ ಎಲ್ಲಾ ಗೇಮರ್ ಬಾಯ್ ತಗೊಂಡ್ಬಿಟ್ಟಾನ ನೋಡ್ರಿ.
Gamer boy, gamer boy.
ಜಲ್ದಿ ಮಾಡ್ರಿ ನಿಮ್ಮ ಸಾಮಾನು, ಜಾಂಬೀಸ್ ಬರಾಕತ್ತಾವ.
ಏ ಸಿಕ್ತ್ರಿ ಸಿಕ್ತ್ರಿ, ಒಂದ್ ಐಟಮ್ ಸಿಕ್ತು.
ಆಲ್ರೆಡಿ ಸ್ಪೈಡರ್ ಬಂದೈತಿ ಇಲ್ಲೊಂದು.
ಏ ಸಿಕ್ತ್ರಿ ಸಿಕ್ತ್ರಿ, ನಮ್ಗ ಸಿಕ್ತ ಬೆಡ್ ಹಾಕುಲಾರ ತರ್ತೀನಿ ನೋಡ್ರಿ.
ನಮಗೆ ಸ್ಪೈಡರಿಗೆ ಹೊಡೆದು ನಾವು ಒಂದು ಸ್ವಲ್ಪ ಅಚೀವ್ಮೆಂಟ್ ತೊಗೊಳೋಣಂತ, ಮಜಾ ಬರ್ತೈತಿ.
ಏ
By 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 by, ಇಲ್ಲಿ ಕ್ರೀಪರ್ಸ್ ಏನು ಅದಾವ್ರಿ, ಭಾಳ ಕ್ರೀಪರ್ಸ್ ಅದಾವ ಇಲ್ಲಿ.
ಬ್ರೋ, ನೀ ನಾ ಊಲ್ ಕೊಡ್ತೀನಿ ನೋಡಿ, ನೀ ಇದು ಮಾಡ.
ಹಾಂ, ಜಲ್ದಿ ಜಲ್ದಿ ಜಲ್ದಿ.
ತಗೋ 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 ಬ್ರೋ. ನಾ ಅಂತೂ ಮೊದಲ್ ಏ ಇಲ್ಲ ನಂಗೆ
ಊಲ್ ಯಾರಿಗೆ ಬೇಕು? ಇನ್ನೊಂದು ಊಲ್ ಯಾರಿಗೆ ಬೇಕಾ?
ಏ ಅದಾವ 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 ಅದಾವ, ಬರ ಬರ ಅದಾವ.
ಬ್ರೋ ಬ್ರೋ ಬನ್ನಿ ಬನ್ನಿ ಬನ್ನಿ, ಪಟ್ಟನೆ ಪಟ್ಟನೆ ಮಾಡು ಬ್ರೋ.
ಮಕ್ಕೋರಿ ಮಕ್ಕೋರಿ, ಎಲ್ಲರೂ ಮಕ್ಕೋರಿ, ಮಲ್ಕೋರಿ ಎಲ್ಲರೂ.
ಬ್ರೋ ನಾನ್ ಬ್ರೋ ಏನ್ ಬ್ರೋ ಇದು, ಫಸ್ಟ್ ಡೇ ಇಲ್ಲೇ ಮಲ್ಕೊಳ್ಳೋದಾಯ್ತು.
ಅಕ್ಕುಲ್ಲ ಜಲ್ದಿ ಮಾಡಪ್ಪ ಅಣ್ಣ. ಹಾಂ, ಮಲ್ಕೊಂಬಿಡ್ರಿ ಎಲ್ಲರೂ.
Bro yes, sleep sleep.
Sleep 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 guys, this is our first sweet dreams.
Yes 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 guys.
ಇದು ನಮ್ಮ ಫಸ್ಟ್ ಡೇ ಕಂಪ್ಲೀಟ್ ಆಯಿತು.
ನಿಮ್ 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 ಬೆಡ್ ತಗೊಂಡ್ಬಿಡ್ರಿ. ನಮ್ಗೆ ಫುಡ್ ಬೇಕು ಗೈಸ್. ಈಗ ಫುಡ್ ಕಲೆಕ್ಟ್ ಮಾಡಕ್ ಮಿಷನ್ದಾಗ ಹೋಗಿ.
Guys, ನಂದು ಹತ್ರ ಭಾಳ 1 HP ಇದೆ ಗೈಸ್, ನನಗೆ ವೆರಿ ವೆರಿ ಇಂಪಾರ್ಟೆಂಟ್.
ಬೇಡ, ದೂರ ಹೋಗ್ಬೇಡ, ದೂರ.
ಎಲ್ಲದಿರಿ ಗೈಸ್ ನೀವೆಲ್ಲ? ನಾವು
ಏ ನಾ ಇಲ್ಲಿ ಮುಂದಿನ ಐಸ್ಲ್ಯಾಂಡ್ ಒಳಗೆ ಇದೀನಿ, ಫುಡ್ ಕಲೆಕ್ಟ್ ಮಾಡಕ್ ಬಂದೀನಿ. ಜಸ್ಟ್ ಮಿನಿಟ್ ಬಂದ.
ಗೈಸ್. ನಾನು ಒಂದು 10 ನಿಮಿಷ ತೊಗೋತೀನಿ ಗೈಸ್,
ಏ ಬಾಟ್
ಭಾಳ ದೂರ ಇದೀನಿ ಗೈಸ್. ಗೈಸ್, ಇದು ಯಾವುದೋ ಒಂದು ಡಾರ್ಕ್ ಫಾರೆಸ್ಟ್ ಜಾಗ ಸಿಕ್ಕೈತೆ ಗೈಸ್.
ಓ ನೀ ಎಲ್ಲ ಹೊಂಟಿ ಬ್ರೋ?
ಗೈಸ್ ಬನ್ನಿ ಗೈಸ್,
ಬಂದೆ ಬಂದೆ ಬ್ರೋ, ಬಂದೆ ಬಂದೆ ಬ್ರೋ. ಇದು ಏನ್ ಬ್ರೋ ಇದು ವಿಚಿತ್ರ.
ನಮಗೊಂದು ಚಲೋ ಜಾಗ ಹುಡುಕ್ಬೇಕು ಈಗ.
ಓ ಎಲ್ಲಿದಿ ಬ್ರೋ? ನಾ ಸ್ಪಾನ್ ಹತ್ರ ಇದ್ದೀನಿ.
ಇಲ್ಲಿ ಮ್ಯಾಗ ಬನ್ನಿ.
ಮ್ಯಾಗ. ಓ ಆಯ್ಸೋ ಆಯ್ಸೋ.
ಕಾಣಿದ್ರು ಕಾಣಿದ್ರು NFX ಅವರು.
ಎಸ್ ಎಸ್, ಬಂದೆ ಬಂದೆ. ಅಕುಲ್ ಅವರ ಬನ್ನಿ ನೀವು.
ಬನ್ನಿ ಬನ್ನಿ. ಏ ಬೈ, ಇಲ್ಲಿ ವಿಲೇಜ್ ಸಿಕ್ತು ನಮಗೆ.
ಬರ್ಲಾತಿರಿ ಗೈಸ್. ಏ ಎರಡು ಜಲ್ದಿ ಸಿಕ್ಕೈತ್ರಿ ನಿಮಗೆ?
ಲಿಟ್ರಲಿ ಲಿಟ್ರಲಿ by village
ಲಿಟ್ರಲಿ bye, literally village ಸಿಕ್ತು ನಮಗೆ ಫಸ್ಟ್ ಡೇ ಅಲ್ಲಿ.
ಬೈ, ಸುಳ್ಳು ಬೇಡ.
ನಮ್ಮ ಸ್ಪಾನ್ ಕಡೆನೇ ವಿಲೇಜ್ ಇದೆ.
ಯಾವ ಸೈಡ್ ಬೈ?
ಬನ್ನಿ ಗೈಸ್, ಜಲ್ದಿ ಹೋಗಿ ಲೂಟ್ ಮಾಡೋಣಂತ ವಿಲೇಜ್.
ಹೆಂಗ ಬ್ರೋ?
ಗೈಸ್ ಗೈಸ್, ಇವ ನೋಡ್ರಿ ಸರ್ ಗೈಸ್, ಇವ ಬೇಕಂತೆ ಮಾಡ್ತಾನ್ರಿ ಗೈಸ್. ಇವ ಎಲ್ಲ ಇವನೇ ಸಾಮಾನು ತೊಗೊಂಡ್ಬಿಡ್ತಾನ್ರಿ ಗೈಸ್.
ಹಾ ಇಂದ್ರು bro bro yes bro literally.
bro ನಿಂದ್ರು bro.
ಸಿಕ್ಕೋರಿಗೆ by village.
Bro, which side bro? By ಯಾಕಡೆ ಐತ್ರೋ bye?
ಹೇ ಬೈ, ನೀ ಹೆಂಗಂದ್ರೆ ನಮಗಿಷ್ಟ ಇಡು ಬಾ.
Bye bye, you are leaving me bro.
ಬರ್ರಿ ಬರ್ರಿ, ಎಲ್ಲ ಸಾಮಾನು ಹಂಚ್ಕೊಳ್ಳೋಣಂತ.
Bye, I am very very far.
ಏನಾಯ್ತು? ಏ yes, come bro, I am waiting.
Waiting.
Yes yes, I am waiting, come. ಹೇವೆಲ್ ಅವ್ ತಗೋಬೇಡ ಬ್ರೋ.
ಯಾಕೆ ಬ್ರೋ?
ಬ್ರೋ ನನಗಿಡು ಬ್ರೋ.
ಹ್ಞೂ, ನಾವೇನು ಮಾಡೋಣ ಬ್ರೋ?
ಬ್ರೋ ಏನ್ಪಾ ಬ್ರೋ?
ಹಂಗ ನೀವು ಕ್ರೌಚ್ ಮಾಡಿದ್ರೆ ಬಡ್ದೇ ಬರ್ತಾನ್ರಿ ನಿಮ್ಗ. ನಾನು ಸ್ವಲ್ಪ ಟಚ್ ಕೊಡ್ಲೇನ್ರಿ?
ನೋಡೋಣಂತ. ಏ ಸಹಾಯ ಮಾಡ್ತೀರಿ ನೀವು?
ಹಾ ರೀ.
ಸೋಟದ ನೋಡಿನಂತೀವಿ. ಅಯ್ಯೋ ಅಯ್ಯೋ,
ಏ ಬ್ರೋ ಬ್ರೋ ಬ್ರೋ, ಬೆಡ್ ಮೇಲೆ ಕೈ ಹಾಕಿ ಬ್ರೋ.
ಓ ರಿಸ್ಪಾನ್ಸ್ ಸೆಟ್ ಕರೋ.
ನಮ್ಮ ಎಲ್ಲ ಐರನ್ ಇವ್ರು ತುಡುಗು ಮಾಡಿದ್ದಾರೆ.
ಗೈಸ್, ಅದು ಸಿಕ್ಕೋರಿಗೆ ಮೊದ್ಲೇ ಹೇಳಿದ್ರು ನಮ್ಮ ಬೈ.
ಇರಲಿ ಇರಲಿ, ನಾವು ಮಾಡೋಣಂತ.
ಮಾಡ್ರಿ ಮಾಡ್ರಿ.
ಕೆಳಗೆ ಜಿಗಿದಿರೇನು ಬೈ ನೀವು?
ಇಲ್ಲ ಬೈ, ಜಿಗಿದಿಲ್ಲ ನಾ.
ನಾ ಜಿಗ್ಯಾಕೆ ಹೊಂಟೇನು, ಬರ್ತೀರೇನು?
ಎಲ್ಲಿದ್ದೀನಿ ಇನ್ನ? ಏ ಬ್ಯಾಡೋ ಬಾಯ್ಲಿ.
ನಾವು ಡೇರ್ ಡೆವಿಲ್ಸ್ ಗೈಸ್, ನಾವು ಜಿಗಿದು ಬಿಡೋಣಂತ ಅವ್ರಿಗಿನ ಮೊದಲೇ. ನಾವು ಡೇರ್ ಡೆವಿಲ್. ಓ, ಇಲ್ಲಿ ಸ್ಕೆಲಿಟನ್ಗಳು ಎಲ್ಲ ಇದ್ದಾವೆ, ನೋಡೋಣಂತ.
ಬೈ ಸಿಕ್ತಾ ಬ್ರೋ? ಬರ್ತೀನಿ ತಡಿ ಬ್ರೋ.
ಬಾಯ್, ನಮಗೆ ಡೈಮಂಡ್ ಸಿಕ್ಕು ಖರೆ, ನಮ್ಮ ಕಡೆ ಐರನ್ ಇಲ್ಲ.
ಬ್ರೋ, ನನ್ ಕಡೆ ಇದೆ ಪಿಕೆಕ್ಸ್, ಬರ್ಲಾ?
ನೀವು ಬರಬಾರ್ದು ಬ್ರೋ, ಅಲ್ಲೇ ಇರ್ರಿ.
ಬ್ರೋ ಬರ್ತೀನಿ ಬ್ರೋ.
ನೀವು ಅಲ್ಲೇ ಇರಿ, ನೀವು ಅಲ್ಲೇ ಇರಿ ಗೈಸ್, ನಾವು ಕಾರ್ಡ್ಸ್ ಹೇಳಂಗಿಲ್ಲ ಈಗ.
ಎಲ್ಲಿದೆ ಬ್ರೋ? ಕಾರ್ಡ್ಸ್ ಹೇಳು ಬ್ರೋ.
ನಮಗೆ ಐರನ್ ಸಿಕ್ತು.
ಹೌದಾ
ನಮ್ಮ ಕಡೆ ಕೋಲ್ ಇದೆ ಅಲ್ಲ, ಒಂದು ಟಾರ್ಚ್ ಮಾಡ್ಕೊಂಡು ಬಿಡೋಣ, ನಮಗೆ ನೋಡೋಕ್ಕೆ ಈಸಿ ಆಗುತ್ತೆ.
ಬ್ರೋ? ತಳಗ ಇಲ್ಲೇ ತಳಗಿದ್ಯಾ
ಎಸ್,
ಬ್ರೋ? ಏನ್ ಬ್ರೋ ಇದು?
ಈಗ ನಮ್ಮ ಕಡೆ ಐರನ್ ಪಿಕ್ಯಾಕ್ಸ್ ಇದೆ, ನಾವು ಹೋಗಿ ಡೈಮಂಡ್ಸನ್ನು ಕಲೆಕ್ಟ್ ಮಾಡ್ಬೋದು.
ಅಪ್ಪಲ್ ಎಲ್ಲಿದ್ಯಾ
ವಿಲೇಜ್ ವಿಲೇಜ್
ಬ್ರೋ?
ನಮಗೆ ನಮ್ಮ ಫಸ್ಟ್ ಡೈಮಂಡ್ಗಳು ಸಿಕ್ಕಿದ್ದಾವೆ.
ವಿಲೇಜಿಗೆ ಫುಲ್ ಬ್ರೋ.
ನೋಡಿ ನೋಡಿ.
ದೋಸ್ತ, ಸಿಗುದೇ 4 ಸಿಕ್ಕಾವ. ಮೊದಲ ಪಿಕ್ಯಾಕ್ಸ್ ಮಾಡೋಣಂತ.
ಬ್ರೋ ಐತಲ್ಲ ಬ್ರೋ ಪಿಕ್ಯಾಕ್ಸ್, ನನಗರ ಕೊಡು, ನಾ ಮಾಡ್ತೀನಿ ಏನ್ರ.
ಇದು ನಮ್ಮ ಡೈಮಂಡ್ ಪಿಕ್ಯಾಕ್ಸ್ ಗೈಸ್.
ಬ್ರೋ ಎಲ್ಲಿದಿ ಬ್ರೋ?
ಇಲ್ಲಿಂದ ಬೆಡ್ ತಗೊಂಡು ಗಪ್ಪ ಬಿಡೋಣ. ಇಲ್ಲಿಂದ ಮೇಲೆ ಹೋಗೋಣ ಬನ್ನಿ. ಈಗ ಬಂದೆ ಬ್ರೋ ನಾನು.
ಇಲ್ಲಿಂದ ಹೋಗೋಣ. Akul bro, where are you?
ನನ್ನ ಕಡೆ 3 ಐರನ್ ಇದೆ ಅಲ್ವಾ, ನಾನು ಬಕೆಟ್ ಮಾಡ್ಕೊಂಡು ಬಿಡ್ತೀನಿ ನಾನು. ಬೈ ಮೈ ದೋಸ್ತ, ಇಲ್ಲಿ ಮೈನ್ ಶಾಫ್ಟ್ ಇದೆ. ಹಲೋ,
ಏನ್ ಬ್ರೋ ಇದು? ಏನ್ ಬ್ರೋ ಇದು? ಎಲ್ಲ ನಿಮ್ಗೆ ಸಿಗತೈತಿ ಲಕ್.
ನಾನು ಮೈನ್ ಶಾಫ್ಟ್ ಮುಂದೆ ನಿಂತೀನಿ ಈಗ
ಕೋಆರ್ಡಿನೇಟ್ಸ್ ಹೇಳು, ಬರ್ತೀನಿ.
ದೋಸ್ತ್. ನಾನು -250 -112.
-250.
ಗೈಸ್, ನಾವಿಲ್ಲಿ ಹೋಗಿ ಒಂದು ಶೀಲ್ಡು ಮತ್ತೊಂದು ಬಕೆಟ್ ಮಾಡ್ಕೊಳ್ಳೋಣ.
ಬ್ರೋ ವೇಟ್ ಬ್ರೋ, ಬರಾತೀವಿ.
ಓಕೆ.
ಗೈಸ್, ಇಲ್ಲಿ ಭಾಳ ಐರನ್ ಸಿಕ್ಕಿದೆ ನಮಗೆ ಒಂದು. ಓ ಭಾಯ್, ಇದು ಏನಿದು ಐರನ್ನು? ಒಂದು ಆರ್ಮರ್ ರೆಡಿ ಮಾಡ್ಕೋಬೋದು ಅನ್ನಿಸ್ತಾ ಇದೆ ಗೈಸ್.
ಬೈ, ಇಲ್ಲಿಂದ ಬರ್ಬೇಕಿಲ್ಲ.
ಈಗ ಒಂದು ಆರ್ಮರ್ ರೆಡಿ ಮಾಡ್ಕೊಂಡು ಬಿಡೋಣ ಇಲ್ಲೇ. ಗೈಸ್, ನಮಗೆ ಎಷ್ಟು ಐರನ್ ಬೇಕೀಗ? ಇದರಲ್ಲೇ ಒಂದು ಹೆಲ್ಮೆಟ್. ನೆಕ್ಸ್ಟ್ ಈಗ ಒಂದು ಬೂಟ್ ಮಾಡೋಣಂತ, ಚೆಸ್ಟ್ ಪ್ಲೇಟ್ ಮಾಡೋಣ ಮೊದಲು. ಗೈಸ್, ನಮ್ಮ ಚೆಸ್ಟ್ ಪ್ಲೇಟ್ ಹಾಗೂ ಹೆಲ್ಮೆಟ್ ರೆಡಿ ಆಗಿದ್ದಾವೆ. ಹೈಟ್ 22. ಕೆಳಗಡೆ ಬಂದ್ರ NFX ಅವರು.
ಎಸ್ ಬ್ರೋ, ಈಗ ಸಿಕ್ತು ನನಗೆ.
ನಾವು ಶೀಲ್ಡ್ ರೆಡಿ ಮಾಡೋಣಂತ. ನಮ್ಮ ಶೀಲ್ಡ್ ರೆಡಿ ಆಗ್ಬಿಡುತ್ತೆ.
ಬ್ರೋ ನೋಡ್ ಬ್ರೋ, ಈಗ ಅಡ್ವಾನ್ಸ್ಮೆಂಟ್, ನನ್ನ ಅಡ್ವಾನ್ಸ್ಮೆಂಟ್ ನೋಡಿ ನೀವು ಬ್ರೋ.
ನೋಡೋಣ, ಮಾಡಿ ಬ್ರೋ ನೀವು.
ಬ್ರೋ, ನಾ ತಳಗಿಂದ ಬಂದೀನಿ ಇಲ್ಲಿ 200 -200 -200 ಕಡೆ ಬಂದೇನಿ.
ಈಗ ಪ್ಯಾಂಟ್ ಆಯಿತು ನಮ್ಮದು. ಈಗ ಬರೇ ಬೂಟ್ ಬೇಕು ನಮಗೆ.
ಬ್ರೋ ಏನ್ ಬ್ರೋ?
ನಾವೆಲ್ಲ ಪ್ರೋ ಪ್ಲೇಯರ್ಸು, ಇವರೆಲ್ಲ
ನೋ ಬಂದ್ಬೇಡ bro.
ಈಗೀಗ ಆಡ್ತಾ ಇರೋರು. ಒಂದು ಸ್ವರ್ಡ್ ಕೂಡ ಮಾಡ್ಬೋದು ನಾವಿಲ್ಲಿ.
Bro
3 ಡೈಮಂಡ್ ಇದ್ದಾವೆ ಇನ್ನು. ನಮ್ಮ ಫಸ್ಟ್ ಡೇ ಐರನ್ ಆರ್ಮರ್ ಎಲ್ಲ ಕಂಪ್ಲೀಟ್ ಆಗಿದ್ದಾವೆ. ಫಸ್ಟ್ ಡೇನೇ ನಮ್ಮ ಡೈಮಂಡ್ ಸ್ವರ್ಡ್ನೂ ರೆಡಿ ಆಗಿದೆ. ಇದು ಒಂದು ಚಲೋ progress ಅನ್ಕೋತೀನಿ ನಾನು.
bro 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 bro, advancement ನೋಡು bro.
ಓ nice diamonds.
Advancement bro.
ನಮ್ಮ NFX ಅವರು ಮುಂದುವರಿಯುತ್ತಿದ್ದಾರೆ, ಆದರೆ ನಮ್ಮಷ್ಟೇನು ಮುಂದುವರೆದಿಲ್ಲ.
ಹಾ, ಹೌದು ಹೌದು. ಹೌದಾ? ಇಲ್ಲಿ ನೋಡಿ ಗೆಳೆಯರೆ, ಇಲ್ಲಿ ಮ್ಯಾಗ್ ನೋಡಿ.
ಎಲ್ಲಿ ಗೈಸ್?
ಕಡಿ ಕಡಿ ಕಡಿ, ರೈಟ್ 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 ರೈಟ್, ಈ ಕಡೆ ಈ ಕಡೆ ಈ ಕಡೆ, ಎಸ್, ಏ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ, ಮ್ಯಾಗ್ ಮ್ಯಾಗ್.
ಓ, ಇಲ್ಲಿ ಅಕ್ಕುಲ್ ಅವ್ರು ಬಂದಿದ್ದಾರೆ.
ಹಾ, ಎಸ್ ಎಸ್.
ಎಲ್ಲಿ ಕಾಣುತ್ತೆ? ಓ, ಇಲ್ಲಿದ್ದಾರೆ ನಮ್ಮ NFX ಅವರು. ಇವತ್ತಿನ ನಮ್ಮ ಗೋಲ್ ಕಂಪ್ಲೀಟ್ ಆಗಿದೆ ರೀ. ಇನ್ನೇನು ನಮ್ಮ ಅಕ್ಕುಲ್ ಅವರಿಗೋಸ್ಕರ ಅಷ್ಟೇ ವೇಟ್ ಮಾಡ್ತಿದ್ದೇವೆ.
ಇನ್ನೇನಿಲ್ಲ. ನಂದೊಂದು ಮಾಡ್ತೀನಿ ಬ್ರೋ, ತಡಿ. ನಾ
ನಮ್ಮದಂತರೂ ಆರ್ಮರ್ ಕಂಪ್ಲೀಟ್ ಆಗಿದೆ ನೋಡ್ರಿ.
ಬ್ರೋ ಆಯ್ತು ಬ್ರೋ, ಆಯ್ತು.
ನೋಡ್ರಿ, ನಮ್ಮ NFX ಅವ್ರದ್ದು ಕಂಪ್ಲೀಟ್ ಆಗಿದೆ. ಈಗ ಏನಿದ್ರು ನಮ್ಮ ಅಕ್ಕುಲ್ ಅವ್ರದ್ದು ಅಷ್ಟೇ ಉಳ್ಕೊಂಡಿದೆ.
ಆಯ್ತು ಆಯ್ತು. ನನ್ ಫುಲ್ ಆರ್ಮರ್ ಕಂಪ್ಲೀಟ್ ಆಯ್ತು ಬ್ರೋ.
ಅವರು ಈಗ ಮಾಡ್ತಾರೆ. ಗೈಸ್, ಇಲ್ಲಿ ಸ್ಲೈಮ್ ಬಂದಿದೆ ನೋಡಿ. ಅಕ್ಕುಲ್ ಅವರೇ, ಈ ಕಡೆ ಬರ್ರಿ.
Bro bro bro, yes bro, welcome welcome
ಬಂದೆ ಬಂದೆ ಬಂದೆ.
S, ಎಲ್ಲ ಫುಲ್ ಸ್ಟ್ಯಾಕ್ ಆಗಿ ಬಂದಿದ್ದಾರೆ ನಮ್ಮ by.
welcome. Yes bro, yes, full ಠಮ್ ಠುಮ್ ಠಮ್.
ಈಗ ಏನಿದ್ರು ನಾಳೆ ಹೋಗಿ 100 ಡ್ರ್ಯಾಗನ್ ಹೊಡಿದೆ.
ಏ ಏ ಹೊಡೆದೇ ಬಿಡು ಬ್ರೋ. 100 ಡ್ರ್ಯಾಗನ್ ಏನು bro, it is a bot.
ನಮ್ಮ ಅಕ್ಕುಲ್ ಅವ್ರದ್ದು ಪೂರಾ ಆರ್ಮರ್ ಸೆಟ್ ಕಂಪ್ಲೀಟ್ ಆಗಿದೆ ಈಗ.
ಬ್ರೋ ಬೀಳ್ಬಿಡು ಬ್ರೋ.
ಸೊ ಇವತ್ತು ನಮ್ದು ಇವತ್ತಿನ ಗೋಲ್ ಕಂಪ್ಲೀಟ್ ಆಗೈತ್ರಿ. ಸೊ ಇನ್ನೇನಿದ್ರು ನೆಕ್ಸ್ಟ್ ವಿಡಿಯೋದಾಗ ನೋಡೋಣಂತ.
ಆಗೈತ್ರಿ, ಬಟ್ ಮ್ಯಾಗ ಹೋಗಿ ಬ್ರೋ, ಮ್ಯಾಗ ಹೋಗಿ ಎಂಡ್ ಮಾಡೋಣ ಬ್ರೋ ವಿಡಿಯೋ. ಇಲ್ಲೇ ಮಾಡಿದ್ರೆ ಹೆಂಗ್ ಬ್ರೋ?
ಅಲ್ಲಿ ಹೋಗ್ಬೇಕು, ಅಲ್ಲಿಂದ ಮ್ಯಾಗ ಹತ್ತಬೇಕು.
ಎಲ್ಲಿ ಎಲ್ಲಿ ಬ್ರೋ? ಆ ಕಡೆ ಹೋಗ್ಬೇಕಾ?
ಇಲ್ಲಿಂದನೇ ಮ್ಯಾಗ ಹತ್ತಬೇಕೀಗ.
ಬಂದ್
ಅಕುಲ್ ಅವರಂತೂ ಇನ್ನೂ ಭಾಳ ಹಿಂದಿದ್ದಾರೆ. ಇದು ನನ್ನ ಮನೆ,
ಬ್ರೋ, ಏನ್ ಚೂಸ್ ಮಾಡ್ಬಿಟ್ಟಿ ಲಘು.
ಇದು ನನ್ನ ಮನೆ.
ಬ್ರೋ, ನನ್ ಮನೆ ಯಾವ್ದು ಹೇಳ್ಬಿಡ್ತೀನಿ ಈಗ.
ಇಲ್ಲಿ ಯಾರೂ ಬರುವಂಗಿಲ್ಲ.
ಬ್ರೋ, ಯಾವ ಮನಿ ಬ್ರೋ ನಿಂದ? ಅದು ಬ್ರೋ, ನನ್ ಮನಿ ಇದು ಅಕುಲ್ ಬ್ರೋ.
ನಂದಿದು. ನಮ್ಮ NFX ಅವ್ರ ಮನೆ ಇದು ಅಂತೆ.
ಎಸ್ ಬ್ರೋ, ಇದೆ.
ಅವ್ರ ಮನೆ ಟೂರ್ ನೋಡಿ ಗೈಸ್, ಇದೇ ಅವ್ರ ಮನೆ.
<laughs> ಬ್ರೋ,
3 ಇಂಟು 3ನ ಮನೆ ಐತೆ ಅವ್ರದ್ದು.
ಎಲ್ಲಿದಿ ಬ್ರೋ?
ಇಲ್ಲೇ.
ಬ್ರೋ, ಇಲ್ಲಿ ನೋಡು ಬ್ರೋ ಇಲ್ಲಿ.
ಎಸ್ ಓ ಗಾಯ್ಸ್, ನಮ್ಮ ಹತ್ರ ಅದು ಇಲ್ಲೇ ಇಲ್ಲ ಗಾಯ್ಸ್, ನಮ್ಮ ಹತ್ರ ಅದು ಇಲ್ಲೇ ಇಲ್ಲ.
ಬ್ರೋ ಬ್ರೋ ನೋಡು ಬ್ರೋ ಇಲ್ಲಿ.
ನೋಡಿ ಗಾಯ್ಸ್, ಇಲ್ಲಿ
ಗೈಸ್ ಗೈಸ್ ಅಲ್ಲ ಗೈಸ್.
ನಾವು ತೋರಿಸೋಣ ಗಾಯ್ಸ್, ನಿಂದರಿ ಇವರಿಗೆ. ನೋಡಿ ಗೈಸ್,
ಏನ್ ಬ್ರೋ ಇವ ಹೋಮ್ ಟೂರ್ ಚಾಲೂ ಮಾಡ್ದ.
ಏ ನಿಂದರಿ, ಏ ಅಕುಲ್ ಅವ್ರ ನಿಂದರಿ, ವಿಡಿಯೋ ಎಂಡ್ ಮಾಡೋಣ ನಿಂದರಿ. ಓ
ಅಕುಲ್ ಫಾರ್ಮ್ದಾಗ ಬಂದ್ರ ನೀವು?
ನಮ್ಮ ಗೆಳೆಯ ಭಾಳ ಇವತ್ತು ಫಾರ್ಮ್ನಾಗ ಅದಾನ್ರಿ.
ನಮ್ಮ ಗೆಳೆಯ ಫುಲ್ ಸೀರಿಯಸ್ ತಗೊಂಡ್ಬಿಟ್ಟನ್ರಿ.
ಅವ ಮನಿ ಕಟ್ಟೋದು ಫುಲ್ ಜೋಶ್ನಾಗ ಅದಾನ ಈಗ.
ಮನಿ ಕಟ್ಬೇಕಂದ್ರ ಮನಿ ಕಟ್ಟೋದೈತಿ.
ಸೊ ಗಾಯ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡೋಣಂತ.